ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ವಿಚಾರ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ವಿಚಾರ. ಒಂಬತ್ತು ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಅಧೀಕ್ಷಕರಾದ ಮಲ್ಲಿಕಾರ್ಜುನ ಸ್ವಾಮಿ, ಕೇಶವಮೂರ್ತಿ, ಹಾಗೆಯೇ ಜೈಲರ್ಗಳಾದ ಶರಣಬಸವ ಅಮೀನಗಢ, ಪ್ರಭು ಖಂಡೇವಾಲ್, ಸಹಾಯಕ ಜೈಲರ್ಗಳಾದ L.S.ತಿಪ್ಪೇಸ್ವಾಮಿ, ಶ್ರೀಕಾಂತ್ ತಳವಾರ್, ಜೈಲಿನ ಹೆಡ್ ವಾರ್ಡರ್ಗಳಾದ ವೆಂಕಪ್ಪ, ಸಂಪತ್ ಕುಮಾರ್, ವಾರ್ಡರ್ ಬಸಪ್ಪನನ್ನ ಅಮಾನತು ಮಾಡಲಾಗಿದೆ. ಒಟ್ಟು ಒಂಬತ್ತು ಮಂದಿಯನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಈ ಬಗ್ಗೆ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಕೂಡ ಬೆಳಿಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ತಪ್ಪಿತಸ್ಥರು ಯಾರೇ ಇದ್ರೂ ಕೂಡ ಅವರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ ಅಂತ ಹೇಳಿದ್ರು. ದರ್ಶನ್ಗೆ ಈ ರೀತಿಯ ಸೌಲಭ್ಯಗಳು ಸಿಕ್ಕಿದ್ದು ಹೇಗೆ, ಯಾರು ಒದಗಿಸಿಕೊಡ್ತಿದ್ದಾರೆ, ಹೇಗ್ ನಡೀತಾ ಇದೆ ಇದೆಲ್ಲ, ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬರದೆ ಕಣ್ಣಾಮುಚ್ಚಾಲೆ ಆಟ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೀತಾ ಇದೆಯಲ್ಲ, ಅಷ್ಟು ಈಸಿಯಾಗಿ ಇದನ್ನ ಬಿಡೋಕಾಗುತ್ತಾ ಅನ್ನೋ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ಯಾರ್ಯಾರು ತಪ್ಪಿತಸ್ಥರು ಅಂತ ಕಂಡು ಬಂತೋ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ. ದರ್ಶನ್ ಮಾತ್ರವಲ್ಲ, ಪ್ರತಿ ಖೈದಿಗೆ ಸಿಗುತ್ತೆ ಜೈಲಲ್ಲಿ ಸವಲತ್ತು. ಸವಲತ್ತು ಬೇಕಂದ್ರೆ ಸಾವಿರ ಸಾವಿರ ರೂಪಾಯಿ ದುಡ್ಡನ್ನ ಕೊಡಬೇಕು. ಟಿವಿ ನೈನ್ನಲ್ಲಿ ಜೈಲು ಸಪ್ಲೈ ತಂಡದ ಎಕ್ಸ್ಕ್ಲೂಸಿವ್ ಮಾಹಿತಿ. ಜೈಲಿನಲ್ಲಿ ವಸ್ತುಗಳ ಸಪ್ಲೈಗಿದೆ ಒಂದು ಪ್ರತ್ಯೇಕ ತಂಡ. ಏನೇನ್ ಬೇಕು, ಏನೇನ್ ಬೇಡ, ಎಲ್ಲಿಂದ ಬೇಕು, ಇದೆಲ್ಲದ್ರ ಬಗ್ಗೆ ನೋಡ್ಕೊಳ್ಳೋಕೆ ಒಂದು ಸಪರೇಟ್ ಟೀಮ್ ಇದೆಯಂತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಎಂಥ ವ್ಯವಸ್ಥೆ! ಹತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಇರೋ ಖೈದಿಗಳೇ ತಂಡದ ಸದಸ್ಯರು. ಖೈದಿಗಳಿಗೆ ಏನ್ ನೀಡಬೇಕೆಂಬುದು ಖೈದಿಗಳಿಂದಲೇ ನಿರ್ಧಾರ ಆಗುತ್ತೆ. ಪ್ರತ್ಯೇಕ ತಂಡವನ್ನ ಸೇರುವ ಸ್ವಯಂ ಸೇವಕ ಸೀನಿಯರ್ ಖೈದಿಗಳು. ಹಣ ಕೊಡುವ ಖೈದಿಗಳಿಗೆ ಈ ಸ್ವಯಂ ಸೇವಕರಿಂದ ಸವಲತ್ತು ಸಿಗುತ್ತೆ. ಅವರೇ ಎಲ್ಲ ನಿರ್ಧಾರವನ್ನ ಮಾಡ್ತಾರೆ ಅನ್ನೋದು ಕೂಡ ಬಯಲಾಗಿದೆ. ಯಾವ ಖೈದಿಗಳು ಯಾವ ಸೆಲ್ನಲ್ಲಿರಬೇಕು, ಎಷ್ಟು ಹಣಕ್ಕೆ ಯಾವ ಸೌಲಭ್ಯ ಕೊಡಬೇಕು, ಇದೆಲ್ಲದರ ಬಗ್ಗೆ ನಿರ್ಧರಿಸ್ತಾರೆ ಅವರು. ಬಿಸಿ ನೀರಿಗೆ ಒಂದು ರೇಟ್, ಸಿಗರೇಟ್ಗೆ ಮತ್ತೊಂದು ರೇಟ್, ಊಟಕ್ಕೆ ಒಂದು ರೇಟ್, ಎಣ್ಣೆ ಬೇಕು ಅಂದ್ರೆ ಅದಕ್ಕೊಂದು ರೇಟ್, ಫೋನ್ ಬೇಕು ಅಂದ್ರೆ ಅದಕ್ಕೂ ಒಂದು ರೇಟ್ ಫಿಕ್ಸ್ ಮಾಡ್ತಾರೆ. ಬೆಡ್, ಮಸಾಜ್ ಸೇರಿದಂತೆ ಪ್ರತಿಯೊಂದಕ್ಕೂ ಕೂಡ ದುಡ್ಡನ್ನ ಕೊಡಬೇಕು, ಇಂತಿಷ್ಟೇ ಅಂತ ಹೇಳಿ ಅಲ್ಲಿ ರೇಟ್ ಫಿಕ್ಸ್ ಮಾಡ್ತಾರೆ. ವ್ಯವಸ್ಥಿತವಾಗಿ ಸ್ವಯಂ ಸೇವಕರು ಅನಿಸಿಕೊಂಡವರು ಇಲ್ಲಿ ಹಣವನ್ನ ಕಲೆಕ್ಟ್ ಮಾಡ್ತಾರೆ. ಖೈದಿಗಳಿಂದ ವ್ಯವಸ್ಥಿತವಾಗಿ ಹಣವನ್ನ ಸಂಗ್ರಹಿಸುವ ಸ್ವಯಂ ಸೇವಕರು ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲವನ್ನ ನೋಟ್ ಡೌನ್ ಮಾಡಿಕೊಂಡು ಅವರಿಗೆ ಒದಗಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನ ಅವ್ಯವಸ್ಥೆ ಎಲ್ಲಿಗೆ ಬಂದು ತಲುಪಿದೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಯಾವ ಮಟ್ಟಿಗೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ದರ್ಶನ್ರ ಈ ಫೋಟೋ ವೈರಲ್ ಆದ ಬೆನ್ನಲ್ಲೇ ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡಗಳು ಒಂದೊಂದಾಗಿ ಬಯಲಾಗ್ತಾ ಇದೆ. ಎಲ್ಲರೂ ಜೈಲ್ ಅಂದ್ರೆ ನರಕ, ಜೈಲ್ನಲ್ಲಿ ಇರೋಕ್ಕಾಗಲ್ಲ, ನಾಲ್ಕು ಗೋಡೆ ಮಧ್ಯೆ ಹೇಗಿರೋದು, ನಮ್ಗೆ ಕೊಡಬಾರದ ಶಿಕ್ಷೆ ಕೊಡ್ತಾರೆ ಅಂತ ಹೊರಗಡೆ ಲೆಕ್ಕಾಚಾರ ಹಾಕೊಂಡಿರ್ತಾರೆ. ಆದ್ರೆ ಜೈಲ್ನ ಒಳಗಡೆ ಹೋದವರು ರಾಜರ ರೀತಿ ದರ್ಬಾರ್ ಮಾಡ್ತಿದ್ದಾರೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದು ಕಡೆ ಈಗಾಗಲೇ ಈ ಒಂದು ಅಕ್ರಮ ಚಟುವಟಿಕೆಗಳು ಏನ್ ನಡೀತಾ ಇದೆಯೋ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಅವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಒಂಬತ್ತು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಮತ್ತೊಂದು ಕಡೆ ಈ ಕರ್ಮಕಾಂಡದ ಬಗ್ಗೆ ಮಾತನಾಡೋದಾದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ಬೇಕು, ಶಾಕ್ ಆಗ್ಬೇಕು. ಯಾಕಂದ್ರೆ ದುಡ್ಡು ಕೊಟ್ರೆ ನಿಮ್ಗೆ ಏನ್ ಬೇಕಾದ್ರೂ ಸಿಗುತ್ತೆ, ಹುಡುಗಿಯನ್ನ ಕೂಡ ಸಪ್ಲೈ ಮಾಡ್ತಾರೆ ಅಂದ್ರೆ ನಾಚಿಕೆಗೇಡಿನ ವಿಚಾರ ಇದು.
ಖಂಡಿತ ಮಧುಶ್ರೀ, ಈಗಾಗಲೇ ಒಂದಷ್ಟು ಸಿಕ್ಕಿರುವಂತಹ ಒಂದಷ್ಟು ಮಾಹಿತಿ ಪ್ರಕಾರ ಇಲ್ಲಿವರೆಗೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿವರೆಗೂ ಒಂಬತ್ತು ಜನರು ಕೂಡ ಸಸ್ಪೆಂಡ್ ಮಾಡಿದ್ರು. ಅಂದ್ರೆ ಜೈಲ್ ಏನಂದ್ರೆ ಆಗ ಹೋಗಿದೆ ಅಂತಂದ್ರೆ ಅಲ್ಲಿ ರಿಫಾರ್ಮ್ ಸೆಂಟರ್ ಆಗಿಲ್ಲ. ಈ ಏನು ಕೊಲೆ ಮಾಡಿದವ್ರಿಗೆ ಅಥವಾ ಪಿಕ್ ಪ್ಯಾಕೆಟ್ ಮಾಡಿದವ್ರಿಗೆ, ಕಳ್ತನ ಮಾಡಿದವ್ರಿಗೆ ಈ ಒಂದು ಕೇಸನ್ನ ಏನು ದಾಖಲು ಮಾಡ್ಕೊಂಡು ಅವರು ಅರೆಸ್ಟ್ ಆಗಿ ಜೈಲ್ಗೆ ಹೋದ್ರೆ ಅವರು ಅದಕ್ಕೆ ಪಶ್ಚಾತ್ತಾಪ ಪಡ್ಕೊಂಡು ಇಲ್ಲ ನಾನು ಒಳ್ಳೆಯವರು ಸದ್ನಡತೆಯಿಂದ ಹೊರಗಡೆ ಬರ್ತೀನಿ, ನಾನು ನಾನು ಬುದ್ಧಿ ಕಲ್ತಿದ್ದೀನಿ ಅನ್ನೋದು ಹೋಗ್ತಾ ಇಲ್ಲ. ಅಲ್ಲಿ ಜೈಲ್ಗೆ ಹೋದ್ರೆ ಇಲ್ಲಿಗಿಂತ ಹೆಚ್ಚು ಸುಖವಾಗಿ, ಇಲ್ಲಿಗಿಂತ ಎಷ್ಟು ಮಜವಾಗಿ ಇರುವಂತ ವ್ಯವಸ್ಥೆ ಕೂಡ ಜೈಲಿನಲ್ಲಿದೆ. ಅಲ್ಲಿಯ ಒಂದು ಜೈಲ್ ಅಧಿಕಾರಿಗಳಿರ್ಬೋದು, ಜೊತೆಗೆ ಕನ್ವಿಕ್ಟ್ ಆಗಿರುವಂತ ಕೆಲ ಕೈದಿಗಳು ಸಿಂಡಿಕೇಟ್ ಮಾಡಿಕೊಂಡು ಕಂಪ್ಲೀಟ್ ಆಗಿ ದುಡ್ಡು ಕೊಟ್ರೆ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋದಕ್ಕೆ ಇದು ಪದೇ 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 ಆಗ್ತದೆ. ಹಿಂದೆ ಕೂಡ ನಾವು ಆ ಮಾಜಿ ಮುಖ್ಯಮಂತ್ರಿ ಏನು ಜಯಲಲಿತನ ಪ್ರಕರಣದಲ್ಲಿ ನೋಡಿರ್ಬೋದು, ಚಾಪಕಾಗದ ಹಗರಣದ ತೇಲ್ಗಿ ಇರ್ಬೋದು, ಕರೀಂಲಾಲ ತೇಲ್ಗಿ ಇರ್ಬೋದು, ಅದೇ ಅಷ್ಟೇ ಅಲ್ದಲೆ ಬೇರೆ ಬೇರೆ ವಿ ಐ ಪಿಗಳ ಪ್ರಕರಣಗಳಲ್ಲಿ ನಾವು ಹೆಚ್ಚಿನದಾಗಿ ನೋಡ್ತಾನೆ ಇದ್ದೀವಿ ಪದೇ ಪದೇ. ನಾವು ನಾವು ಕೂಡ ಮೀಡಿಯಾದವರು ಕೂಡ ಬರೀ ವಿ ಐ ಪಿಗಳೇನಾದ್ರು ಜೈಲ್ಗೆ ಹೋದ್ರೆ ಅಲ್ಲಿ ಏನಾಗ್ತಾ ಇದೆ, ಏನು ಫೆಸಿಲಿಟೀಸ್ ಕೊಡ್ತೀವಿ ಅಂತ ಒಂದು ಅವಾಗ ಮಾತ್ರ ನಾವು ಕಣ್ಣಾಕ್ತೀವಿ. ಅದು ಬಿಟ್ಟು ಬೇರೆ ಟೈಮಲ್ಲಿ ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಕೂಡ ಇದನ್ನೇ ಅಲ್ಲಿಯ ಒಂದು ಜೈಲಧಿಕಾರಿಗಳು ಏನು ಬರುವಂತ ಗಣ್ಯರು, ಎಸ್ಪೆಷಲಿ ಈಗ ದರ್ಶನ್ ಬಂದಿದ್ದಾರೆ, ದರ್ಶನ್ ಇದ್ದಾಗ ಅವ್ರ ಹತ್ರ ಎಷ್ಟು ದುಡ್ಡು ಇಸ್ಕೊಂಡು ಎಷ್ಟು ಫೆಸಿಲಿಟಿ ನಾವು ಕೊಡ್ಬೋದು ಅಂತ ಕಾಂಪಿಟೇಷನ್ ಮೇಲೆ ಕೊಡ್ತಾರೆ. ಇಲ್ಲಿ ಸರ್ವಿಸ್ ಮಾಡಿದ್ರೆ ದುಡ್ಡು ಎಷ್ಟು, ಅವ್ರಿಗೆ ಏನು ಬೇಕು, ಬಿಸಿನೀರು ಬೇಕಾ, ಮೊಬೈಲ್ಗಳು ಬೇಕಾ, ಜೊತೆಗೆ ಡ್ರಿಂಕ್ಸ್ ಮಾಡೋಕ್ಕೆ ಎಣ್ಣೆ ಬೇಕಾ, ಪಾರ್ಟಿ ಮಾಡೋಕ್ಕೆ ಏನು ಬೇಕು, ಸಿಗರೇಟ್ ಬೇಕಾ, ಗಾಂಜಾ ಬೇಕಾ, ಏನು ಬೇಕು ಆ ಟೈಮಲ್ಲಿ ಇನ್ ಟೈಮಲ್ಲಿ ಅವರು ವ್ಯವಸ್ಥೆಯನ್ನು ಮಾಡ್ತಾರೆ. ಅದಕ್ಕೆ ಅಷ್ಟೇ ರೀತಿಯಲ್ಲಿ ಒಂದು ದುಡ್ಡನ್ನು ಕೂಡ ಡಿಮ್ಯಾಂಡ್ ಇಡ್ತಾರೆ. ಯಾಕೆಂದ್ರೆ ಈಗಾಗಲೇ ಮನೆ ಊಟ ಕೊಡಬಾರ್ದು ಅನ್ನೋದು ಕೊಡಬಾರ್ದು ನಾವು ಈಗಾಗಲೇ ಅನ್ನೋದು ಕೂಡ ಕೋರ್ಟ್ಗೆ ಈಗ ಸದ್ಯಕ್ಕೆ ಅಲ್ಲೇ ವಿಚಾರಣೆ ಹಂತದಲ್ಲಿದೆ. ಅಲ್ಲೂ ಕೂಡ ಜೈಲಾಧಿಕಾರಿಗಳು ನಾವು ಮನೆ ಊಟ ನಾವು ಕೊಡ್ತಾ ಇಲ್ಲ, ನಾವು ಅದಕ್ಕೆ ಸಂಬಂಧಪಟ್ಟ ಜೈಲ್ ಮ್ಯಾನ್ಯುಯಲ್ ಅಲ್ಲಿ ಏನಿದೆ, ಕೊಲೆಗಡಕರಿಗೆ ಏನು ಒಂದು ಮ್ಯಾನ್ಯುಯಲ್ ನಲ್ಲಿ ಜೈಲ್ ಮ್ಯಾನ್ಯುಯಲ್ ಇದೆ, ಆ ಸಂಬಂಧಪಟ್ಟಂಗೆ ನಾವು ಇಲ್ಲಿವರೆಗೂ ಕೂಡ ಅದನ್ನೇ ಕೊಡ್ಕೊಂಡು ಬರ್ತಾ ಇದ್ವಿ, ಅದೇ ಚೆನ್ನಾಗಿದೆ. ಆದ್ರೆ ಹೇಳೋದು ಕೋರ್ಟ್ಗೆ ಒಂದು, ಹೇಳ್ತಾ ಇರೋದೊಂದು, ಆದ್ರೆ ಒಳಗಡೆ ಅವ್ರಿಗೆ ಆರಾಮವಾಗಿ ಈಗಾಗಲೇ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಬನಶಂಕರಿಲಿ ಇರುವಂತ ಏನ್ ಶಿವಾಜಿ ಮಿಲಿಟರಿ ಹೋಟ್ಲ್ ಇದೆ, ಅಲ್ಲಿಂದ ಕೂಡ ಒಂದು ಬಿರಿಯಾನಿಗಳು ಹೋಗ್ತಾ ಇರುವಂತದ್ದು, ಮನೆ ಇಲ್ಲಿ ಹೊರಗಡೆಯಿಂದ ಹೋಟೆಲ್ಗಳಿಂದ, ಪ್ರತಿಷ್ಠಿತ ಹೋಟೆಲ್ಗಳಿಂದ ಊಟ ಹೋಗ್ತಾ ಇರುವಂತದ್ದು, ಆತ ಒಳಗಡೆ ಸಿಗರೇಟ್ ಸೇತ್ಕೊಂಡಿರೋದು, ರೌಡಿ ಶೀಟರ್ಸ್ ಜೊತೆ ಆತ ಖುದ್ದಾಗಿ ಅಲ್ಲಿ ಕುತ್ಕೊಂಡು ಮಾತಾಡೋದು, ಅವ್ರನ್ನ ಮಾತಾಡ್ಸ್ಕೊಂಡು ಕುತ್ಕೊಳ್ಳುವಂಥದ್ದು, ಅವ್ರ ಮೂಲಕ ಬೇರೆ ಹೊರಗಡೆ ಇರೋರ್ ಜೊತೆ ಎಲ್ಲರೂ ಕೂಡ ಮಾಹಿತಿಯನ್ನ ಅದಕ್ಕೆ ದುಡ್ಡನ್ನ ತರ್ಸ್ಕೊಳ್ಳುವಂಥದ್ದು, ಈ ವ್ಯವಸ್ಥೆಯನ್ನ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಈಗ ಸಂಬಂಧಪಟ್ಟಂತೆ ಮುಂದಿನ ಹಂತದಲ್ಲಿ ಅಂದ್ರೆ ಇದೀಗ ಜೈಲಲ್ಲಿ ಇಷ್ಟೆಲ್ಲವೂ ಕೂಡ ಆಗಿರುವಂಥದ್ದು ಈಗ ಕೆಲವೇ ಬರೀ ಸಸ್ಪೆನ್ಷನ್ಗೆ ಸೀಮಿತವಾಗುತ್ತಾ ಅಥವಾ ಬರೀ ಇವ್ರಿಗೆ ಅಧಿಕಾರಿಗಳ ಅಲ್ದಲೆ ಇನ್ನು ಅಲ್ಲಿರುವಂಥ ಕನ್ವಿಕ್ಟೆಡ್ ಕೆಲವೊಂದಷ್ಟು ಇದನ್ನ ವ್ಯವಸ್ಥೆ ಮಾಡುವಂಥವ್ರಿಗೆ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಇದನ್ನೆಲ್ಲವೂ ಕೂಡ ಮೀಡಿಯೇಟ್ ಆಗಿ ಕೆಲಸ ಮಾಡ್ತಾ ಇರುವಂಥ ರೌಡಿ ಶೀಟರ್ಸ್ ಇದಾಗಿದ್ದಾರೆ. ಅಂದ್ರೆ ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಬೇಕ್ರಿ ರಘು ಇರ್ಬೋದು, ಜೊತೆಗೆ ಇದಲ್ದಲೆ ಕುಳ್ಳ ಸೀನಾ ಶ್ರೀನಿವಾಸ್ ಇರ್ಬೋದು, ಇವ್ರಿಗೆಲ್ಲರೂ ಕೂಡ ಏನು ಅವ್ರನ್ನೇನಾರ ಶಿಫ್ಟ್ ಮಾಡ್ತಾರ ಅಥವಾ ದರ್ಶನ್ ಅಂಡ್ ಟೀಮ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರಾ ಅನ್ನೋದನ್ನು ಕೂಡ ನೋಡ್ಬೇಕು. ಈಗಾಗಲೇ ಹೇಳುವಂತೆ ಈ ಎರಡು ಟೀಮ್ ಇಲ್ಲ ಸಪ ವ್ಯವಸ್ಥೆ ಮಾಡ್ತಾ ಇರೋರ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಥವಾ ಇಲ್ಲಿ ಯಾರಿಗೆ ಇದನ್ನ ವ್ಯವಸ್ಥೆ ತಗೋತಾ ಇದ್ದಾರೆ ಅವ್ರನ್ನ ಯಾರು ಶಿಫ್ಟ್ ಮಾಡಬೇಕು. ಅದನ್ನ ಈಗ ಸರ್ಕಾರಕ್ಕೆ ಬಿಟ್ಟಂತ ಜೈಲು ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಏನ್ ಕ್ರಮ ಕೈಗೊಳ್ತಾರೆ ಅನ್ನೋದು ನೋಡ್ಬೇಕಾಗಿದೆ. ಮಧುಶ್ರೀ.
ಎಸ್ ಕಿರಣ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ. ಇನ್ನು.